ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನನ್ನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತು ವೀಡಿಯೋ ಅಂತ ಅಂದರೆ, ನಾನು ಮೊನ್ನೆ ಹಳದಿ ಫಂಕ್ಷನ್ ಹಾಕಿದ್ದೆ ಅಲ್ವಾ, ಸೊ ಅವ್ರದ್ದು ಮದುವೆ ಇವತ್ತು, ಅಕ್ಕಂದು. ಸೊ ಎಲ್ಲಿ ಮಾಡಿದ್ವಿ, ಹೇಗೆ ಮಾಡಿದ್ವಿ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ನನ್ನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವ್ರ ಮದುವೆ ಆಗಿದ್ದು ಮೈಸೂರಿನಲ್ಲಿ, ಯಶಸ್ವಿನಿ ಕನ್ವೆನ್ಷನ್ ಹಾಲ್. ನಿಜ ತುಂಬ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಮದುವೆಲಂತೂ ನಾನಂತೂ ತುಂಬ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ನಕ್ಕೊಂಡು ಎಷ್ಟು ಎಂಜಾಯ್ ಮಾಡಿದ್ವಿ ಅಂದರೆ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ಫಸ್ಟು ನಾವಿಲ್ಲಿ ಕುಣಿಗಲ್ಲಿಂದ ಹೊರಡ್ತಾ ಇದ್ದೀವಿ ಮೈಸೂರಿಗೆ. ಸೊ ನಾರ್ಮಲ್ ಹುಡುಗಿ ಕೈಯಲ್ಲಿ ಕಾರಿಗೆಲ್ಲ ಪೂಜೆ ಮಾಡಿಸಿ, ಡೆಕೋರೇಷನ್ ಎಲ್ಲ ಕಾರಿಗೆಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಸೊ ಇಲ್ಲಿ ಪೂಜನ್ ಕೈಯಲ್ಲಿ ಅವ್ರು ಕೂಡ ಎಲ್ಲ ಸೇರಿಕೊಂಡು ಕಾರಿಗೆಲ್ಲ ಪೂಜೆ ಮಾಡಿ ಮದುವೆ ಹೆಣ್ಣನ್ನು ಕಾರಲ್ಲಿ ಕರ್ಕೊಂಡು ಹೋಗ್ಬೇಕಲ್ವ, ಸೊ ಹಾಗಾಗಿ ಎಲ್ಲ ಪೂಜೆ ಮಾಡಿ ಹೊರಡೋಕೆ ಆಲ್ರೆಡಿ ರೆಡಿಯಾಗಿದ್ದೀವಿ ನಾವು. ನಿಜ ಇವಾಗ ತುಂಬ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು ಮದುವೆ ಸಂಭ್ರಮ. ಮನೆ ತುಂಬ ಜನ, ಫ್ರೆಂಡ್ಸು, ಫ್ಯಾಮಿಲಿ, ನಿಜ ನೋಡೋದಕ್ಕೆ ಒಂಥರ ತುಂಬ ಖುಷಿ ಆಗ್ತಿತ್ತು. ಪೂಜಾ ಅಂತೂ ಸಿಂಪಲಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಿದ್ಲು ಅಂತಲೇ ಹೇಳ್ಬೋದು. ಅಲ್ಲಿ ನೋಡ್ತಾ ಇರ್ಬೋದು, ಪೂಜಾ ಆ ಕಡೆ ಹೋದ್ಲು. ಸೊ ಇಲ್ಲಿ ಕಾರಿಗೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಸೊ ಇಲ್ಲೆಲ್ಲ ರಿಲೇಟಿವ್ಸ್ ಎಲ್ಲ ನಿಂತಿದ್ರು. ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನಿಜ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಪೂಜಾ ಕೂಡ ಇಲ್ಲಿ ಆಂಟಿ ಎಲ್ಲ ಪೂಜೆ ಮಾಡಿ ಕೊನೆಗೆ ಪೂಜನ್ ಕೈಯಲ್ಲೂ ಪೂಜೆ ಮಾಡಿಸಿದ್ರು. ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು. ನೋಡಿ, ಅವಳೇ ಪೂಜಾ, ಪಿಂಕ್ ಕಲರ್ ಸ್ಯಾರಿ, ಸಿಂಪಲ್ಲಾಗಿ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿ ರೆಡಿಯಾಗಿದ್ಲು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾವು ಮೈಸೂರಿಗೆ ಇವಾಗ ಹೊರಡ್ತಾ ಇದ್ದೀವಿ. ನೋಡಿ, ಪೂಜಾ ಇವಾಗ ಕಾರಿಗೆಲ್ಲ ಪೂಜೆ ಮಾಡಿ ಹೊರಡೋದಕ್ಕೆ ರೆಡಿಯಾಗಿದ್ದಾರೆ. ನಾವು ಹೊರಟಾಗ ಆಲ್ಮೋಸ್ಟ್ 11, 11:30 ಆಗಿತ್ತು. ನೋಡಿ, ನಾವೆಲ್ಲ ಬಸ್ ಮಾಡಿದರು ಆಂಟಿ, ನಾವು, ಅಮ್ಮ, ಅಮ್ಮನ ಫ್ರೆಂಡ್ಸು, ಸೋನು ಫ್ರೆಂಡ್ಸು ಎಲ್ಲ ಮಿನಿ ಬಸ್ ಮಾಡಿದರು. ಮಿನಿ ಬಸ್ಸಲ್ಲಿ ಇವಾಗ ಹೊರಡ್ತಾ ಇದ್ದೀವಿ, ಆಲ್ರೆಡಿ ಹೋಗ್ತಾ ಇದ್ದೀವಿ. ಸೊ ಮಧ್ಯ ನಮಗೆ ತಿಂಡಿ ತಿನ್ನಬೇಕಂತ ಅನಿಸ್ತು, ಹಾಗಾಗಿ ತಿಂಡಿ ಎಲ್ಲ ತಿಂದ್ಕೊಂಡು ಹೊರಟ್ವಿ. ಫೈನಲಿ ಕನ್ವೆನ್ಷನ್ ಹಾಲ್ ಹತ್ರ ಬಂದ್ವಿ. ನಿಜ ಕಲ್ಯಾಣ ಮಂಟಪ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. Then ಊಟ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಊಟ ಮಾಡಿಕೊಂಡು ಮತ್ತು ಕನ್ವೆನ್ಷನ್ ಹಾಲ್ದೆಲ್ಲ ವೀಡಿಯೋ ಮಾಡ್ಕೊಳ್ಳೋಣ ನಾನು ಅಂದ್ಬಿಟ್ಟು ಜಸ್ಟ್ ಹೀಗೆ ಒಂದು ಸ್ನ್ಯಾಪ್ ಮಾಡಿಕೊಂಡು ಹಾಗೆ ಕನ್ವೆನ್ಷನ್ ಹಾಲ್ದೆಲ್ಲ ವೀಡಿಯೋ ಮಾಡಿಕೊಂಡು, ಸೊ ಒಳಗಡೆ ಹೋಗೋಣ, ಒಳಗಡೆ ಯಾವ ರೀತಿ ಡೆಕೋರೇಷನ್ ಇದೆ, ಒಳಗಡೆ ಹೇಗಿದೆ ಅಂತ. ನಿಜ ನಾನು ಯಾವುದೋ ಒಂದು ಬೇರೆ <laughs> ಪ್ರಪಂಚಕ್ಕೆ ಹೋದೆ ಅನ್ನೋಷ್ಟು ಫೀಲ್ ಆಯಿತು. ಅಷ್ಟು ಚೆನ್ನಾಗಿತ್ತು ಕನ್ವೆನ್ಷನ್ ಹಾಲು ಪ್ರತಿಯೊಂದು. ಅಲ್ಲಿ ಹೋದಾಗ ಶಾಸ್ತ್ರ ಮಾಡ್ತಾಯಿದ್ರು. ನನಗೆ ಇದೇನು ಶಾಸ್ತ್ರ ಅಂತ ಗೊತ್ತಿಲ್ಲ, ಬಟ್ ಹುಡುಗ ಕಡೆಯವರು ಹುಡುಗಿ ಕಡೆಯವರು ಇಬ್ಬರು ಸೇರಿಕೊಂಡು ತಾಂಬೂಲ ಎಲ್ಲ ಬದಲಾಯಿಸ್ಕೊತಾರೆ ಅಲ್ವಾ, ಸೊ ಅದ್ರದ್ದು ಏನೋ ಒಂದು ಶಾಸ್ತ್ರ ಮಾಡ್ತಾಯಿದ್ರು. ನಾನು ಹಾಗೆ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ತೊಗೊಂಡೆ. Next part is welcome. So welcome ಮಾಡುವಾಗ ಗಣಪತಿ ದೇವಸ್ಥಾನದ ಹತ್ರ ಬಂದ್ವಿ. ನೋಡಿ ಯಾವ ರೀತಿ ಬಂದರು ಮದುವೆ ಗಂಡು ಅಂತ. Full smoke, colour colour smoke ಎಲ್ಲ ಹಾಕ್ಕೊಂಡು ಫುಲ್ಲು ಎಂಟ್ರಿನೇ ನಿಜ ಮಸ್ತ್ ಇತ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಎಂಟ್ರಿ ಬಂದರು ಅವರಂತೂ. ಸೊ ನಾವು ಕೂಡ ಅವ್ರನ್ನ ಹಾಗೆ welcome ಮಾಡ್ಕೊಂಡ್ವಿ ಅಂತಲೇ ಹೇಳ್ಬೋದು. ಅವ್ರ ಫ್ಯಾಮಿಲಿ ಅವರೆಲ್ಲ ಅದೇ ಥರ ಫುಲ್ ಜೋಶಲ್ಲಿ ಫುಲ್ ಕಿರ್ಚಾಡ್ಕೊಂಡು ಓ ಅಂತ ಬಂದರು. ಸೊ ಅವ್ರದ್ದು ಹಾಗೆ ಸೆಲೆಬ್ರೇಷನ್ ಇತ್ತು, ನಮ್ಮದು ಕೂಡ ಹಾಗೆ ಸೆಲೆಬ್ರೇಷನ್ ಇತ್ತು. ಅವರು ತುಂಬ ಎಂಜಾಯ್ ಮಾಡಿದ್ರು, ನಾವು ತುಂಬ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ಇವಾಗ welcome ಎಲ್ಲ ಮಾಡಿ ನೋಡಿ ಈ ಥರ ಡೆಕೋರೇಷನ್ ಮಾಡಿಸಿದ್ರು. ಎಂಟ್ರಿ ಕನ್ವೆನ್ಷನ್ ಹಾಲ್ ಎಂಟ್ರಿನೇ ಈ ಥರ ಇತ್ತು. ಲಿಟ್ರಲಿ ತುಂಬ ಡೆಕೋರೇಷನ್ ಅಂತೂ ನೈಟ್ ಮುಂದೆ ತೋರಿಸ್ತೀನಿ, ಇನ್ನೂ ಅಲ್ಟಿಮೇಟ್ ಆಗಿತ್ತು ಡೆಕೋರೇಷನ್ನು. ಇಲ್ಲೆಲ್ಲ ಜ್ಯೂಸ್ ಕುಡಿತಾ ಇದ್ದಾರೆ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ನೋಡಿ ಬಂದರು ಮದುವೆ ಗಂಡು. ಅವರಿಗೆಲ್ಲ ಫುಲ್ಲು ಚೆನ್ನಾಗಿ welcome ಮಾಡಿದ್ಲು ನಮ್ಮ ಸೋನು, ಬೊಕ್ಕೆ ಕೊಟ್ಟು. Then ಹೆಂಗಸ್ರಿಗೆಲ್ಲ ಹಾರ ಹಾಕಿ welcome ಮಾಡ್ಕೊಂಡ್ವಿ. Then gents ಯಾರ್ಯಾರಿದ್ರು ಅವರಿಗೆಲ್ಲ ರೋಸ್ ಕೊಟ್ಟು welcome ಮಾಡ್ಕೊಂಡ್ವಿ. ನಿಜ ವೆಲ್ಕಮ್ಮೇ ಅಲ್ಟಿಮೇಟಾಗಿತ್ತು ಅಂತಲೇ ಹೇಳ್ಬೋದು. ನೋಡೋದಕ್ಕೆ ರಿಯಲಿ ತುಂಬ ಖುಷಿ ಅನಿಸ್ತು, ಎಷ್ಟು ಚೆನ್ನಾಗಿ welcome. ನಾವು ಅವರು ಹಾಗೆ ರೆಸ್ಪಾನ್ಸ್ ಮಾಡಿದ್ರು, ನಾವು ಹಾಗೆ ಅವ್ರನ್ನ ತುಂಬ ಚೆನ್ನಾಗಿ welcome ಮಾಡ್ಕೊಂಡ್ವಿ. ಬಟ್ ಟೋಟಲಿ ಒಂಥರ ವೆಲ್ಕಮ್ಮೇ ಅಲ್ಟಿಮೇಟಾಗಿತ್ತು ಅಂತಲೇ ಹೇಳ್ಬೋದು. Then ಇದೆಲ್ಲ ಸೆಲೆಬ್ರೇಷನ್ಸ್ ಎಲ್ಲ ನೋಡ್ತಾಯಿದ್ರೆ ಒಂಥರ ತುಂಬ ಖುಷಿ ಆಗುತ್ತೆ. ಇದು ನೋಡಿ ಎಲ್ಲರನ್ನೂ ಮತ್ತೆ ಆರತಿ ಮಾಡಿಕೊಂಡು ಮದುವೆ ಗಂಡನ್ನು ನಾವು ಚೌಟ್ರಿ ಒಳಗಡೆ, ನಾವು ಕಲ್ಯಾಣ ಮಂಟಪದೊಳಗೆ ಕರ್ಕೊಂಡ್ವಿ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಎಲ್ಲ ಬಂದ್ವಿ. ನೆಕ್ಸ್ಟ್ ನಾವು ರೂಮ್ಗೆ ಹೋಗೋಣ ರೆಡಿ ಆಗೋಕ್ಕೆ ಅಂತ. Then ಅಲ್ಲಿ ಬಾಲ್ಕನಿ ಇತ್ತು. ನಿಜ ಬಾಲ್ಕನಿಯಿಂದ ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು. ಸನ್ಸೆಟ್ ಆಗ್ತಿತ್ತು, ನೋಡೋದಕ್ಕೆ ಎಷ್ಟು ಖುಷಿ ಅಂದರೆ ಮನಸ್ಸಿಗೆ ಒಂಥರ ಫೀಲ್ ತುಂಬ ಚೆನ್ನಾಗಿತ್ತು. ಪಕ್ಕದ ಚೌಟ್ರಿಲಿ ಮದುವೆ ಆಗ್ತಾಯಿತ್ತು. ಅವರು ವೀರ್ಗಾಸೆ, then ಅರಸರು ಫ್ಯಾಮಿಲಿ ಮದುವೆ ಅಂತ ಇದು. ಅವ್ರು ವೀರ್ಗಾಸೆ ಎಲ್ಲ ತುಂಬ ಚೆನ್ನಾಗಿ ಅವ್ರದ್ದೇ ಒಂದು ಟ್ರೆಡಿಷನ್ ಎಲ್ಲ ಚೆನ್ನಾಗಿತ್ತು. ಅದನ್ನು ಒಂದು ಸ್ವಲ್ಪ ಹೊತ್ತು ನೋಡ್ಕೊಂಡು ನಿಂತ್ಕೊಂಡ್ವಿ. ಕನ್ವೆನ್ಷನ್ ಹಾಲ್ ಅಂತೂ ನಿಜ ಅಲ್ಟಿಮೇಟು, ಒಂದು ಬೇರೆ ಪ್ರಪಂಚಕ್ಕೆ ಹೋಗಿದ್ದೀವಿ ಅನ್ನೋ ಥರ ನಮಗೆ ಫೀಲ್ ಆಗ್ತಾಯಿತ್ತು. ನಿಜ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ ಸನ್ಸೆಟ್ ಅಂತೂ ಅಲ್ಟಿಮೇಟಾಗಿ ಕಾಣಿಸ್ತಿತ್ತು. ಮಧ್ಯ ನಮ್ಮ ಶಿವಪ್ಪ ಬೇರೆ ಇದ್ದರು. ನಿಜ ಚೆನ್ನಾಗಿತ್ತು ಒಂಥರ. ನೀವು ನೋಡ್ತಾ ಇರ್ಬೋದು ಸನ್ಸೆಟ್ ಅಂತೂ ಸೂಪರ್. ಸೊ ನೆಕ್ಸ್ಟ್ ನಾವು ಫೈನಲಿ ನಾನು ಮತ್ತು ಚಿನ್ಮಯಿ ಆಂಟಿ ಎಲ್ಲ ಇದ್ವಿ, ನಾವೆಲ್ಲ ಒಟ್ಟಿಗೆ ರೆಡಿ ಆದ್ವಿ. ಸೊ ಎಲ್ಲ ರೆಡಿಯಾಗಿ ಕೆಳಗಡೆ ಹೋಗೋಣ, ಡೆಕೋರೇಷನ್ಸ್ ನೋಡೋಣ ಅಂತಲೇ ಇಬ್ಬರು ನಾನು ಚಿನ್ಮಯಿ ಕಾಯ್ತಾ ಇದ್ವಿ. ಸೊ ಹೋದ್ವಿ. ಕನ್ವೆನ್ಷನ್ ಹಾಲ್ ವೀಡಿಯೋ ಮಾಡಿಕೊಂಡು ನೀವು ನೋಡ್ತಾ ಇರ್ಬೋದು ಲೈಟಿಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ಕನ್ವೆನ್ಷನ್ ಹಾಲ್ ಇಂಟೀರಿಯರೇ ತುಂಬ ಡಿಫ್ರೆಂಟಾಗಿತ್ತು. ಮಧ್ಯ ಹಾಲ್ ಇತ್ತು, ಆ ಕಡೆ ಈ ಕಡೆ ರೂಮು ಅದು ಎಲ್ಲ ಇದ್ದಿದ್ದು. Then interior planning ಅಂತೂ ತುಂಬ ಚೆನ್ನಾಗಿ ಮಾಡಿದರು. ನೆಕ್ಸ್ಟ್ ಇದು ನೀವು ನೋಡ್ತಾ ಇರ್ಬೋದು ಡೆಕೋರೇಷನ್ ಈ ಥರ ಇತ್ತು.
ಕ್ಯೂಟ್ ಕ್ಯೂಟಾಗಿತ್ತು, ಸಿಂಪಲ್ಲಾಗಿ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಅಲ್ಲಿ ಡೆಕೋರೇಷನ್ ನೋಡ್ಕೊಂಡು ಎಲ್ಲ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೋದ್ವಿ. ಪಾನಿಪುರಿ ಸ್ನ್ಯಾಕ್ಸ್ ಇತ್ತು. ಸೊ ಹಾಗೆ ಪಾನಿಪುರಿ ಸ್ನ್ಯಾಕ್ಸ್ ತಿಂದ್ಕೊಂಡು ನಾನು ನಿಮಗೆಲ್ಲ ಈಚೆ ತೋರಿಸೋಣ ಲೈಟಿಂಗ್ಸ್ ಎಲ್ಲ ಹೇಗೆ ಡೆಕೋರೇಷನ್ ಅಂತ ಅಂದ್ಬಿಟ್ಟು. ಇದು ಎಂಟ್ರಿ ನಾನು ನಿಮಗೆ ಈವ್ನಿಂಗ್ ತೋರಿಸಿದ್ದೆ. ಸೊ ಅಲ್ಲಿ ಇವಾಗ ನೋಡ್ತಾ ಇರ್ಬೋದು, ಇದು ನೈಟ್ ವ್ಯೂ. ನಾನಂತೂ ತುಂಬ ಚೆನ್ನಾಗಿ ಫೋಟೋಸ್ ತಗೊಂಡೆ ಇಲ್ಲಿ ನಾನು.
ನಾ ನಿನ್ನ ನೀ ನನ್ನ ನೋಡಿದಾಗ ಹೊಸಗಾನ ಪ್ರೀತಿ ತಾಳ ಶುರುವಾಯ್ತು.
ಹತ್ರ ಹೋಗೋಣ, ನೀನ್ ಆ ಕಡೆಯಿಂದ ಹೋಗ್ಬೇಕು. ವಿಡಿಯೋ ವಿಡಿಯೋ ಚೆನ್ನಾಗಿ ಬರುತ್ತೆ, ಹೋಗು.
ನನ್ನ ಜೊತೆ ನಿನ್ನ ಕಥೆ ಬೇರೊಂದು ಲೋಕ ಸೃಷ್ಟಿಸಿದೆ. ಎಂದು ಹೀಗೆ ಆಗಿಲ್ಲ, ಏನು ಇದರ ಸೂಚನೆ? ನೂರು ವಿಷಯ ಇದ್ದರೂ ನಿನ್ನದೊಂದೇ ಯೋಚನೆ. ಇಬ್ಬರಲ್ಲ ಒಬ್ಬರೀಗ ನಾನಿನ್ನು ನಿನಗರ್ಪಣೆ. ನೀನಾದೇನಾ, ನೀನಾದೇನಾ.
ನೋಡಿದ್ರಿ ಅಲ್ಲ ನಮ್ಮ ಹುಡುಗ ಹುಡುಗಿ ಡ್ಯಾನ್ಸ್ ಎಲ್ಲ ಹೇಗಿತ್ತು ಅಂತ. ಫೈನಲಿ ಇನ್ನೊಂದ್ಸಲಿ ಮಸಾಲೆ ಪುರಿ ತಿಂದ್ವಿ, ಪಾನಿಪುರಿ ತಿನ್ನೋಣ ಅಂತ ಹೋದ್ವಿ. ನೆಕ್ಸ್ಟು ಅಲ್ಲಿ ಹೋಗಿ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ಫೈನಲಿ ಊಟಕ್ಕೆ ಬಂದ್ವಿ. ನಿಜ ಮಟ್ಕ ಬಿರಿಯಾನಿ ಮಾಡಿಸಿದ್ರು. ಟ್ರೆಡಿಷ್ನಲ್ ಫುಡ್, ಟ್ರೆಡಿಷನಲ್ ಆಗಿ ಮಾಡಿದರು. ಮೀನ್ಸ್ ಮಟ್ಕ ಒಳಗಡೆ ಬಿರಿಯಾನಿ, then sweet ಕೂಡ ಒಂದು ಮಟ್ಕ ಇದ್ರೊಳಗಡೆ ಹಾಕಿ ಕೊಟ್ಟಿದ್ರು. Then ಇಲ್ಲಿ ಮಜ್ಜಿಗೆ ಮಾಡ್ತಾಯಿದ್ರಲ್ಲ, ಅವರು ತುಂಬ ಚೆನ್ನಾಗಿ ರೆಡಿಯಾಗಿ ಲಾಸ್ಟಲ್ಲಿ ಮೊಸರು ಚೆನ್ನಾಗಿ ಬಡಿಸ್ತಾಯಿದ್ರು. ಅದು ನಂಗೆ ತುಂಬ ಇಷ್ಟ ಆಯಿತು. ಸೊ ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ನೆಕ್ಸ್ಟು ಈಚೆ ಬಂದರೆ ಸಲಾಡ್ ಇತ್ತು, ಐಸ್ ಕ್ರೀಮ್ ಇತ್ತು, then ಬೀಡ ಇತ್ತು, then ತಾಂಬೂಲ ಫುಲ್ ಇಟ್ಟಿದ್ರು. ಸೊ ನಾವು ಫ್ರೂಟ್ಸ್ ತಿನ್ಕೊಂಡು ಎಲ್ಲ ತಿನ್ಕೊಂಡು ಫೈನಲಿ ಹೊರಟ್ವಿ. ನಮ್ಮ ಚಿಕ್ಕಪ್ಪನ ಮನೆ ಇಲ್ಲೇ ಮೈಸೂರಲ್ಲಿ ಇರೋದ್ರಿಂದ ಅಂಕಲ್ಲು ಆಂಟಿ ಎಲ್ಲ ಬಂದಿದ್ದರು ಮದುವೆಗೆ. ಸೊ ಹಾಗೆ ನಾವು ಚಿಕ್ಕಪ್ಪನ ಮನೆಗೆ ಹೋಗೋಣ ಅಂತ ಹೊರಟ್ವಿ. ನಿಜ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಳ್ಳೆ ಎಕ್ಸ್ಪೀರಿಯನ್ಸ್. ಮದುವೆ ಅಂತೂ ಸಖತ್ ಎಂಜಾಯ್ ಮಾಡಿದೆ. ಇದೇ ಥರ ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ನ ನಾನು ನಿಮ್ಮ ಮುಂದೆ ತೊಗೊಂಡು ಬರ್ತಾ ಇರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.